ದಶಕಗಳ ಹಿಂದೆ ನಂದಿ ಬೆಟ್ಟದ ಅಕ್ಕಪಕ್ಕ ಊರುಗಳಲ್ಲಿ ಹೆಚ್ಚಾಗಿ ನೇಕಾರರೇ ವಾಸವಿದ್ದರು. ಇಡೀ ವರುಷ ಕೈತುಂಬ ಕೆಲಸವಿರುತ್ತಿದ್ದ ನೇಕಾರರಿಗೆ ಆಷಾಢದಲ್ಲಿ ಮಾತ್ರ ಕೆಲಸವಿರಲಿಲ್ಲ. ಈ ಸಮಯದಲ್ಲಿ ನೆಂಟರೆಲ್ಲ ಒಟ್ಟಾಗಿ ಸೇರುವ ನೆನಪಿನಲ್ಲಿಟ್ಟುಕೊಳ್ಳುವ ಕಾರ್ಯಕ್ರಮವೊಂದನ್ನು ಏಕೆ ಮಾಡಬಾರದು ಎಂಬ ಆಲೋಚನೆ ಬಂತು. ಹೀಗೆ 80 ವರ್ಷಗಳ ಹಿಂದೆ 1938ರಲ್ಲಿ ದೊಡ್ಡಬಳ್ಳಾಪುರದ ಸುಬ್ಬರಾಯಪ್ಪ, ಗೌರಿಬಿದನೂರು ತಾಲೂಕು ನಾಮಗೊಂಡ್ಲಿನ ಚಿಕ್ಕಣ್ಣ ನಂದಿಗಿರಿ ಪ್ರದಕ್ಷಿಣೆಯನ್ನು ಪ್ರಾರಂಭಿಸಿದರು. ಪ್ರತಿ ವರ್ಷ ಆಷಾಢ ಮಾಸದ ಕಡೆಯ ಸೋಮವಾರ ಸಾವಿರಾರು ಮಂದಿ ಬೆಟ್ಟದ ತಪ್ಪಲಿನ ಭೋಗನಂದೀಶ್ವರ ದೇಗುಲದ ಬಳಿ ಸೇರುತ್ತಾರೆ. ಅಲ್ಲಿ ನಂದೀಶ್ವರನಿಗೆ ಪೂಜೆ ಮಾಡಿ ಆರಂಭಗೊಳ್ಳುವ ನಡಿಗೆ ಇಡೀ ನಂದಿಗಿರಿಯನ್ನು ಸುತ್ತಿ ಮತ್ತದೇ ಶುರು ಮಾಡಿದ ಸ್ಥಳಕ್ಕೆ ಬಂದು ಸೇರುವುದರೊಂದಿಗೆ ಮುಕ್ತಾಯವಾಗುತ್ತದೆ. ಬೆಂಗಳೂರಿನಿಂದ 61 ಕಿಲೋಮೀಟರ್ಗಳ ದೂರದಲ್ಲಿರುವ ನಂದಿ ಬೆಟ್ಟವನ್ನು ಶಿವನ ಇಷ್ಟದ ಮಾಸವಾದ ಆಷಾಢದಲ್ಲಿ ಒಂದು ಬಾರಿ ಸುತ್ತಿದರೆ ಕೈಲಾಸ ಪರ್ವತವನ್ನೇ ಸುತ್ತಿದಷ್ಟು ಪುಣ್ಯ ಬರುತ್ತದಂತೆ. ಹಾಗಾಗಿ ಸಾವಿರಾರು ಜನ ಒಂದೇ ದಿನ ಈ ಬೆಟ್ಟವನ್ನು ಸುತ್ತಿ ಬರುವ ಅಪರೂಪದ ಕಾರ್ಯಕ್ರಮ ವರ್ಷಕ್ಕೊಮ್ಮೆ ನಡೆಯುತ್ತಿದೆ. ಇಲ್ಲಿ ಹಿರಿಯ ಕಿರಿಯ, ಜಾತಿ, ಲಿಂಗ, ಧರ್ಮ ಯಾವುದೇ ಭೇದವಿಲ್ಲ. ಎಲ್ಲರೂ ಟ್ರಾಫಿಕ್ಕಿನ ಜಂಜಡಗಳಿಂದ ಮುಕ್ತವಾಗಿ ಪ್ರಕೃತಿಯ ಮಡಿಲಲ್ಲಿ ಹಸಿರ ಅಂದವನ್ನು ಸವಿಯುತ್ತಾ ಸ್ವಚ್ಛ ಗಾಳಿಯನ್ನು ಉಸಿರಾಡುತ್ತಾ ನಡೆಯಬಹುದು. 14 ಕಿಲೋಮೀಟರ್ ದೂರದ ಈ ನಡಿಗೆ ಮನಸ್ಸಿಗೂ ದೇಹಕ್ಕೂ ಆರೋಗ್ಯಕರ. ಇದೀಗ ಹವ್ಯಾಸಿ ಚಾರಣಿಗರ ಗುಂಪುಗಳೇ ದಂಡು ದಂಡಾಗಿ ಬರುತ್ತವೆ. ಇಲ್ಲಿಯೂ ಮಹಿಳಾ ಮಣಿಯರದ್ದೇ ಎತ್ತಿದ ಕೈ. ಅದರಲ್ಲೂ ಒಂದೇ ಬಗೆಯ ಬಟ್ಟೆ ಧರಿಸಿ ಅಲ್ಲಲ್ಲಿ ನೃತ್ಯವನ್ನು ಪ್ರದರ್ಶಿಸುತ್ತಾ ಸಾಗುತ್ತಿದ್ದರೆ ನೋಡುವುದೇ ಆನಂದ. ಪ್ರದಕ್ಷಿಣೆ ಹೊರಟವರು ಸುಮ್ಮನೆ ನಡೆಯುವುದಿಲ್ಲ. ಅದು ಧಾರ್ಮಿಕವಾಗಿಯೂ ಸಾಂಸ್ಕೃತಿಕವಾಗಿಯೂ ಸಂಪನ್ನಗೊಂಡ ನಡಿಗೆ. ಡೊಳ್ಳು ಕುಣಿತ, ಕಂಸಾಳೆ ಪದ, ಜನಪದ ಗೀತೆ, ಭಜನೆಯಂತಹ ಕಾರ್ಯಕ್ರಮಗಳು ಎಗ್ಗಿಲ್ಲದೆ ಸಾಗುತ್ತವೆ. ಹಾಗಾಗಿ ಅಲ್ಲಿ ಬೇಸರಕ್ಕೆ ಎಡೆಯೇ ಇಲ್ಲ. ಹಾಗಂತ ಅಲ್ಲಿ ಬರುವವರೆಲ್ಲರೂ ಯುವಜನತೆಯರಷ್ಟೇ ಅಲ್ಲ, ವಯಸ್ಸಾದ ಮಂದಿಯೂ ಉತ್ಸಾಹದಿಂದ ಮತ್ತು ಚಿಣ್ಣರೂ ಸಂಭ್ರಮದಿಂದಲೇ ಹೆಜ್ಜೆ ಹಾಕುತ್ತಾರೆ. ವಿಭಿನ್ನ ಆಸಕ್ತಿ ಉಳ್ಳವರನ್ನು, ವಿವಿಧ ವಯೋಮಾನದವರನ್ನು, ದೂರದ ಕುಟುಂಬಗಳನ್ನು ಈ ಕಾರ್ಯಕ್ರಮ ಒಂದು ಜಾಗಕ್ಕೆ ತಂದು ನಿಲ್ಲಿಸಿದೆ. ಇಲ್ಲಿ ಹಸಿವು ನೀರಡಿಕೆಗೆ ಆಸ್ಪದವಿಲ್ಲ. ವಿವಿಧ ಸ್ವಯಂ ಸೇವಕ ಸಂಘಗಳು ಕ್ಯಾಂಪುಗಳನ್ನು ಹಾಕಿಕೊಂಡು ದಾರಿಯುದ್ದಕ್ಕೂ ಮಜ್ಜಿಗೆ, ನೀರು, ಊಟ, ಉಸಲಿ, ಪಾನೀಯಗಳನ್ನು ನಡೆಯುವವರಿಗೆ ಉಚಿತವಾಗಿ ಕೊಡುತ್ತವೆ. ಅಚ್ಚರಿಯ ಸಂಗತಿಯೆಂದರೆ ಈ ಕಾರ್ಯಕ್ರಮದ ಬಗ್ಗೆ ಮಾಧ್ಯಮ ಲೋಕ ಬೆಳಕು ಚೆಲ್ಲಿದ್ದು ಕಡಿಮೆ. ಹೀಗಿದ್ದೂ ಸಾವಿರಾರು ಜನರನ್ನು ಆಕರ್ಷಿಸುತ್ತಿದೆ ಎಂದರೆ ಅದು ಈ ಕಾರ್ಯಕ್ರಮದ ಮತ್ತು ಸಂಘಟಕರ ಮತ್ತು ಪಾಲ್ಗೊಂಡು ಇತರರನ್ನೂ ಹುರಿದುಂಬಿಸುವ ಜನರ ಶ್ರಮಕ್ಕೆ ಸಾಕ್ಷಿ. ನಿಮಗೂ ನಂದಿ ಪ್ರದಕ್ಷಿಣೆ ಆಗಬೇಕೆನ್ನಿಸುತ್ತಿದೆಯೇ? ಹಾಗಿದ್ದರೆ ಮುಂದಿನ ವರ್ಷದ ಆಷಾಢದ ಕಡೆಯ ಸೋಮವಾರಕ್ಕೆ ತಯಾರಾಗಿ.